ನಾಟಿ ಕೋಳಿ ಸಾಂಬಾರು, ಮಟನ್ ಬಿರಿಯಾನಿ, ಚಿಕನ್ ಸ್ಲೈಸು ಹಿಂಗೆ.
ಹ್ಮ್ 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 ನಮ್ಮಪ್ಪ ಹೇಳ್ಕೊಡ್ತಾ ಇದ್ದಾರೆ. ನಮ್ಮಪ್ಪನ ಥರ ಅಡುಗೆ ಮಾಡೋದು ಕಲಿಬೇಕು ನೀನು.
ಮಧ್ಯಾಹ್ನ ತಿನ್ನಕ್ಕೆ ಮೂಡಿರಲ್ಲ ನನಗೆ, ಚೇಂಜ್ ಆಗ್ಬಿಡುತ್ತೆ ಅಂತ.
ನಾನು ಏನು ಹೇಳಿಲ್ಲ ಗೈಸ್, ಎಲ್ಲ ಸುಳ್ಳು ಹೇಳ್ತಾವನೆ. ಆ ಪಕ್ಕದ ಮನೆಯವರೇ ಹೇಳ್ತಾರೆ, ನಿಮ್ಮ ಮನೇಲಿ ನಾನ್ ವೆಜ್ ಮಾಡಿದ್ರೆ ಅದು ನಮ್ಮ ಮನೆ ನಾಯಿ ಆಗಿರಲ್ಲ, ನಿಮ್ಮ ಮನೆ ನಾಯಿ.
ಎರಡೂವರೆ ಕೆ ಜಿ ನಾಟಿ ಕೋಳಿ ಸಾಂಬಾರು ರೆಡಿ ಆಗ್ತಿದೆ guys. Guys mutton biryani ready ನೋಡಿ, ಬಿಸಿ ಬಿಸಿ.
ಚೆನ್ನಾಗಿ ಬಿಡಿತಾ ಇದ್ದೀನಿ ಅಂದ್ಮೇಲೆ.
ನೋಡು, ಹೋಟೆಲ್ ಸ್ಟೈಲ್ ತಾನೇ ಅವತ್ತು ನಾವು ತಿಂದ್ವಲ್ಲ, ಸೇಮ್ ತಾನೆ. Hi guys, welcome to our new vlog.
Welcome back to ಹೊಸ ಎಪಿಸೋಡ್, ಹೊಸ ವ್ಲಾಗ್.
Yes,
ಸಾಗಾ ಸ್ಟೋರಿಗೆ welcome back. ಇವತ್ತು ನಾವು ಸ್ಪೆಷಲ್ ಹೊಸತಡ್ಕು ವ್ಲಾಗ್ ಮಾಡ್ತಾ ಇದ್ದೀವಿ.
and ಇವತ್ತು last day in K K Hosur.
Yes, last day. ಗಗನಿಗೆ ಸ್ವಲ್ಪ ಸ್ಯಾಡ್ ಡೇ. ಮೂರು ದಿನದಿಂದ ಸೆಟ್ ಆಗ್ಬಿಟ್ಟೋಳಿ ಇಲ್ಲಿಗೆ.
ಸಚಿನ್ಗೆ ಫುಲ್ ಖುಷ್ ಡೇ.
ನನಗೆ ಸದ್ಯ ಮೈಸೂರಿಗೆ ಹೋಗ್ತೀನಿ ಅಂತ ಖುಷಿ. ಹಂಗಿಲ್ಲ ಗೈಸ್, ಇದೊಂಥರ ರಿಟ್ರೀಟ್ ನಮಗೆ. ರೆಸಾರ್ಟ್ ಬಂದಂಗೆ ಆಯ್ತು. ಒಳನರಸೀಪುರ ಬಂದು ರೆಸಾರ್ಟ್ ಬಂದು ಸ್ಟೇ ಮಾಡಿಕೊಂಡು, ನೆಟ್ವರ್ಕ್ ಇರಲ್ವಲ್ಲ, ಸೊ ಯಾವುದೋ ಕಾಡು ಮೈಸೂರು ಅನ್ಸುತ್ತೆ. ಒಳ್ಳೆ ಊಟ, ನಾವೇನು ಊಟ ಪಾತ್ರೆ ತೊಳೆಯಂಗಿಲ್ಲ, ಅಡುಗೆ ಮಾಡೋಂಗಿಲ್ಲ, ಊಟ ಅದಾಗೆ ಬರುತ್ತೆ. ಊಟ ಮಾಡು, ಮಲ್ಕೋ, ಓಡಾಡು, ಸುತ್ತಾಡು ಅಷ್ಟೇ. ಒಳ್ಳೆ ರೆಸಾರ್ಟ್ ಬಂದಂಗಿರುತ್ತೆ, ಒಳ್ಳೆ ರಿಟ್ರೀಟ್ ನಮಗೆ. ಸೊ ಇವಾಗ ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ ಮುಗಿಸ್ಕೊಂಡು.
ಆ್ಯಂಡ್ ಇವತ್ತು ಹೊಸದೊಡ್ಕು ಮಾಡ್ತಾ ಇದ್ದಾರೆ, ಫ್ರೈಡೇ ವ್ಲಾಗ್ ಇದು.
ಸೊ ಹೊಸತೊಡ್ಕು ಗೈಸ್. ಹ್ಞೂ ಸೊ ನೆನ್ನೆ ಮಾಡಲಿಲ್ಲ, ಯಾಕಂದರೆ ನೆನ್ನೆ ಥರ್ಸ್ಡೇ, ಯಾರು ತಿನ್ನಲ್ಲ ಅಂದ್ಬಿಟ್ಟು ಮಾಡಲಿಲ್ಲ.
ಥರ್ಸ್ಡೇ
ಸೊ ಅದು ಮುಗಿಸ್ಕೊಂಡು ಇವತ್ತು ಹೊಸದೊಡ್ಕು ಮಾಡ್ತಾಯಿದ್ದಾರೆ, ಗಣೇಶ ಹಬ್ಬದ ಹೊಸದೊಡ್ಕು.
ನಾನ್ ವೆಜ್ ಮಾಡ್ತಿದ್ದಾರೆ. ಆ್ಯಂಡ್ ನಮ್ಮ ಪಪ್ಪ ಮಾಡ್ತಿದ್ದಾರೆ ಇವತ್ತು.
ಏನೇನು ಮಾಡ್ತಿದ್ದಾರೆ ಇನ್ನೂ ಗೊತ್ತಿಲ್ಲ.
ಏನು ಮಾಡ್ತಾರೆ ನನಗೂ ಗೊತ್ತಿಲ್ಲ.
ನೆನ್ನೆ ಡಿಸೈಡ್ ರಾತ್ರಿ ಡಿಸ್ಕಸ್ ಮಾಡಿದ್ದಾರೆ, ಏನು ಫೈನಲ್ ಆಗಿದೆ ಅಂತ ಇನ್ನೂ ಗೊತ್ತಿಲ್ಲ.
ಮಟನ್ ಚಿಕನ್ ಮಾಡ್ತಾ ಇದ್ದಾರೆ. ಏನು ಮಾಡ್ತಿದ್ದಾರೆ ಅಂತ ಅವ್ರನ್ನೇ ಕೇಳೋಣ ಬನ್ನಿ.
ಸೊ
ಪಾಪ, ಏನೇನು ಮಾಡ್ತಾ ಇದ್ದೀರಾ ಇವತ್ತು?
ಹ್ಞೂ ನಾಟಿ ಕೋಳಿ ಸಾಂಬಾರು, ಮಟನ್ ಬಿರಿಯಾನಿ, ಚಿಕನ್ ಇದು ಪೆಪ್ಪರ್ ಡ್ರೈ.
ಹ್ಞೂ ಹ್ಞೂ ಓ, ಅಂದರೂ ಮೂರು ಐಟಮ್ ಮಾಡ್ತಿದ್ದಾರೆ ಗೈಸ್. ನಾವು ಹೇಳಿದ್ವಿ ಇಷ್ಟೊಂದು ಬೇಡ ಅಂತ. ನಾನು ಕೇಳಿದ್ದು ಒಂದೇ ಒಂದು mutton biryani. So mutton biryani ನಮ್ಮ ಪಪ್ಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಹಳ್ಳಿ ರೊಟ್ಟಿನೇ ಸೂಪರ್ ತಿಂಡಿಗೆ ಗೈಸ್. ಬಿಸಿ ಬಿಸಿ ರೊಟ್ಟಿ ನೋಡಿ, ಹೊಗೆ ಹೆಂಗೆ ಬರ್ತಾಯಿದೆ.
ರೊಟ್ಟಿ ನೋಡಿ ಗೈಸ್, ಎಷ್ಟು ದೊಡ್ಡ ರೊಟ್ಟಿ. ಒಂದು ರೊಟ್ಟಿ is enough.
ಸಕ್ಕದಾಗಿ ಒತ್ತಾರಳು ಎಷ್ಟು ರೌಂಡ್ ರೌಂಡ್ಗೆ ಎಲ್ಲ ಸೇರ್ಕೊಂಡು ಒತ್ತುತ್ತವ್ರೆ, ರೊಟ್ಟಿ ಮಾಡ್ತವ್ರೆ ನಮಗೋಸ್ಕರ ಅಲ್ಲಮ್ಮ.
ಹ್ಞೂ ರೊಟ್ಟಿ, ಟೊಮೊಟೊ ಗೊಜ್ಜು, ಚಟ್ನಿ.
ಮನೇಲಿ ನಾನ್ ವೆಜ್ ಅಂದ ತಕ್ಷಣ ಹಾಜರಾಗೋ ನೋಡಿ ಪೂಮಾ. ಬರಲಿ ಬೈಲಿ. ವೆಜ್ ಕಣೋ, ಇನ್ನೂ ರೆಡಿಯಾಗಿಲ್ಲ, ಈಗ ತಂದಿರೋದು. ಹಾಂ, ಈ ನಾಯಿ ಹೆಸರು ಪೂಮಾ ಅಂತ ಗೈಸ್. ಏನೇ ನಾನ್ ವೆಜ್ ಮಾಡ್ಬಿಟ್ರು ಬಂದಿಲ್ಲ, ಹಾಜರಾಗ್ಬಿಡ್ತಾನೆ. ಓಯ್ ಸೊಪ್ಪಮ್ಮ, ಸೊಪ್ಪಮ್ಮ, ಯಾರ್ದು ನಿಂದು?
ನನ್ನದೊಂದು ಅಳಿಲು ಸೇವೆ. ಹ್ಞೂ
ತಿನ್ನೋದು ಮಾತ್ರ ಅಳಿಲ್ಲ ಅಷ್ಟಲ್ಲ ತಾನೆ.
ಅಳಿಲ್ ನಾನ್ ವೆಜ್ ತಿನ್ನಲ್ಲ.
Just roasted her in just two seconds.
ಏಯ್, ನಮ್ಮಪ್ಪನ ನಾನು ತಿಂತಿದ್ದೀನಿ, ನಿಂಗೇನು?
ಏಯ್ ಅವೆಲ್ಲ ಏನಿಲ್ಲ, ನಂಗೆ ಗೊತ್ತು ನೀನು ಹಳ್ಳಿಲಷ್ಟೇ ತಿನ್ನೋದು. ಇನ್ನೊಬ್ರು
ತಿಂದಿದ್ದೆ ಒಂದು ರೊಟ್ಟಿ ಈಗ ನಾನು.
ಹ್ಞೂ ನಾನು ಎರಡು ರೊಟ್ಟಿ ತಿಂದೆ, ನೀನು ಒಂದು ತಿಂದರೆ ನಾನು ಎರಡು ತಿನ್ನಬಾರ್ದಾ?
ಹ್ಞೂ, ನಾನು ಒಂದೇ ತಿಂದಿತ್ತಾನೆ, ಎರಡು ತಿನ್ನ.
ಹಾಂ, ಮಧ್ಯಾಹ್ನ ಮಟನ್ ಬಿರಿಯಾನಿ ತಿನ್ನೋಣ ಅಂದ್ಬಿಟ್ಟು ಒಂದು ರೊಟ್ಟಿ ತಿಂದಿದ್ಯಾ, ನಂಗೆ ಗೊತ್ತು. ಏನು ಸೊಪ್ಪು ಬಿಡಿಸ್ತಾ ಇದೆಯಾ? ಮೆಂತ್ಯ ಸೊಪ್ಪು. ಹೆಂಗೆ ಗೆಸ್ ಮಾಡ್ತೀನಿ ನಾನು?
ಓಹೋ, ದೊಡ್ಡ ಗೆಸ್ಸು.
ಹಾಂ ನೋಡಿ ಗೈಸ್, ಹೆಂಗೆ ಗೆಸ್ ಮಾಡ್ತೀನಿ ನಾನು ಮೆಂತ್ಯ ಸೊಪ್ಪು ಅಂತ ನಂಗೆ ಗೊತ್ತಿಲ್ಲ ಅಂದರೂ ಗೆಸ್ ಮಾಡಿದೆ.
ಗೈಸ್, ಸಚಿನ್ ಸಚಿನ್ಗೆ ಏನು ಕೆಲಸ ಕೊಟ್ಟಿರ್ಬೋದು ಹೇಳಿ ನಾವು?
ಗಗನದಿಂದ ಇನ್ಸ್ಪೈರ್ ಆಗಿ
ಈಗ ಕಾಣಿಸುತ್ತೆ ನೋಡಿ.
ನಂದು ಒಂದು ಹಳ್ಳಿ ಸೇವೆ ಮಾಡ್ತೀನಿ ಗೈಸ್, because ನಾನು ಊಟ ಮಾಡಬೇಕಲ್ಲ, ಸ್ಯಾಟಿಸ್ಫೈ ಆಗುತ್ತೆ, ನಾನು ಕೆಲಸ ಮಾಡಿದ್ದೀನಿ.
ಇವೆರಡು
ಸೊ ಈರುಳ್ಳಿ ಕೆಲಸ ಕೊಟ್ಟಿದ್ದೀವಿ, ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ.
ಇವೆರಡು ಸ್ಲೈಸು ಹಿಂಗೆ.
ಹಾಂ
ಹ್ಞೂ, ನಮ್ಮಪ್ಪ ಹೇಳ್ಕೊಡ್ತಾ ಇದ್ದಾರೆ. ನಮ್ಮಪ್ಪನ ಥರ ಅಡುಗೆ ಮಾಡೋದು ಕಲಿಬೇಕು ನೀನು.
ಅದಾಗಲ್ಲ ಬಿಡು, ಆಗದೆ ಇರೋ ಕೆಲಸ ಅದು. ಹಾಂ
ಕಲಿಬೇಕು ಸುಮ್ಮನೆ. ನಮ್ಮ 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 ಮಕ್ಳಿಗೆ ಮಾಡ್ಕೊಡೋದು ಬೇಡವಾ? ನಮ್ಮಪ್ಪನ ಹತ್ರ ನಾನು ಹೆಂಗೆ ಮಟನ್ ಬಿರಿಯಾನಿ ಮಾಡ್ಸ್ಕೊಂಡು ತಿಂತಾ ಇದ್ದೀನಿ, ಹಂಗೆ ನೀನು.
ಈಗ ನೀನು ಅಪ್ಪನ ಜೊತೆ ಚಿಕ್ಕ ವಯಸ್ಸಿಂದ ಇರೋದು ನೀನು ತಾನೆ, ನೀನು ಕಲಿಬೇಕು ಚೆನ್ನಾಗಿ.
ನಾನು ಕಲ್ತಿದ್ದೀನಿ, ನಾನು ನನ್ನ ಮಕ್ಳಿಗೆ ಮಾಡ್ಕೊಡ್ತೀನಿ, ನೀನು ಮಾಡ್ಕೊಡ್ಬೇಕು.
ಕಲ್ತಿದ್ಯಾ ನಿಜ? ಆಯ್ತು, ನಿಮ್ಮ ಪಪ್ಪನ ಥರ ಮಟನ್ ಬಿರಿಯಾನಿ ಮಾಡ್ಕೊಡು.
ಓ, ಅದೇ ಎಷ್ಟೋ ನಮ್ಮ ಅಪ್ಪಂಗೆ ಫೋನ್ ಮಾಡಿ ಕೇಳ್ಕೊಂಡು ಮಾಡ್ಕೊಡ್ತೀನಿ, ನೀನು ಮಾಡ್ಕೊಡ್ಬೇಕಷ್ಟೆ.
ನೀನು ಏನು ಮಾಡಿದ್ರು ಈರುಳ್ಳಿ ಕಟ್ ಮಾಡ್ಕೊಡೋ ಕೆಲಸ ನಾನು.
ಹ್ಞೂ, ಸರಿ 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 ಸರಿ.
ಹ್ಞೂ ಸೊ ಇಷ್ಟು ನಾನು ಹಚ್ಚಿರೋದು ಗೈಸ್, ಟೊಮ್ಯಾಟೊ, ಈರುಳ್ಳಿ, ಮೆಣಸಿಕಾಯಿ ಮತ್ತು ಶುಂಠಿ, ಇಷ್ಟು ನಾನು ಹಚ್ಚಿದ್ದೀನಿ. ಈಗ ಇಲ್ಲಿ ಹಚ್ಚಿದ್ದೆಲ್ಲ ಮುಂಚೆ ಹಚ್ಚಿದ್ದೆಲ್ಲ ಗಗನ ತೊಗೊಂಡೋಗಿ ಒಳಗಡೆ ಕಿಚನಿಗೆ ಕೊಟ್ಟಿದ್ದಾಳೆ. ಪ್ರಿಪ್ರೇಷನ್ ಶುರುವಾಗಿದೆ. ಸೊ ಬನ್ನಿ ನೋಡೋಣ ಪ್ರಿಪ್ರೇಷನ್ಸ್ ಏನಾಗ್ತಿದೆ ಅಂತ. ಮಟನ್ ಬಿರಿಯಾನಿಗೆ ಶುರುವಾಗಿದೆ.
ಸರಿ ಅಲ್ಲ ಗೈಸ್, ಮಟನ್ ಬಿರಿಯಾನಿ ರೆಸಿಪಿ ನಿಮ್ಗಾಗಲೇ ತೋರಿಸ್ಬಿಟ್ಟಿದ್ದೀವಿ.
ಹ್ಞೂ
ಸೊ ನಮಗೆ ಟೈಮ್ ಅಭಾವ ಇರೋದ್ರಿಂದ ಮಟನ್ ಬಿರಿಯಾನಿ ರೆಸಿಪಿ ತೋರಿಸಲ್ಲ.
ಟೈಮ್ ಅಭಾವ ಇದೆ.
ಯಾರ್ಯಾರು ನೋಡಿಲ್ಲ ಇನ್ನೂ ಬ್ಲಾಗ್ಸ್ ನೋಡಿ.
ಮಟನ್ ಬಿರಿಯಾನಿ ಬ್ಲಾಗ್ ಅದು ಸಂಕ್ರಾಂತಿ ಹಬ್ಬಕ್ಕೆ ಮಾಡಿರೋದು ನಾವು ಹೊಸತಡ್ಕು ಇದು.
ಹಾಂ, ಜಾನ್ವರಿ ಬ್ಲಾಗ್ ನೋಡಿ.
ಹ್ಞೂ ಜಾನ್ವರಿ ಈಗ ಆಲ್ರೆಡಿ ಆಗಸ್ಟ್ ಆಗಸ್ಟ್ ಎಂಡು. ಕಾಯಿ ಮಧ್ಯಾಹ್ನ ಕಂಟಾರಲ್ಲಿ.
ಏ, ನೀನು ತಾನೇ ಹಾಕ್ಸ್ಕೊಂಡಿದ್ದು, ನಾನಾ?
ನಾನು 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 ಮಟನ್ ತೊಗೊಂಡೋಗಿ ಬಿರಿಯಾನಿಗೆ ಹಾಕ್ತಾಯಿದ್ದೆ ಗೈಸ್, ಬೇಯಿಸಿರೋದನ್ನ. ಅದ್ರಲ್ಲಿ ನಾಲ್ಕು ಪೀಸ್ ಇರೋ ತಿಂತವಳೆ. ಮಧ್ಯಾಹ್ನ ತಿನ್ನೋಕೆ ಮೂಡಿರಲ್ಲ ನನಗೆ, ಚೇಂಜ್ ಆಗ್ಬಿಡುತ್ತೆ ಅಂತ.
ನಾನು ಏನು ಹೇಳಿಲ್ಲ ಗೈಸ್, ಎಲ್ಲ ಸುಳ್ಳು ಹೇಳ್ತಾವನೆ.
ಹ್ಞೂ ಬೆಂದಿದೆ.
ಬೆಂದಿದೆ ಮಟನ್ ಅಂತ ನಾನು ಚೆಕ್ ಮಾಡಿದ್ದಕ್ಕೆ.
ಚೆಕ್ ಮಾಡ್ತಾ ಇರೋದು ಚೆಕ್ಕಿಂಗ್ ಆಫೀಸರ್ ಇವರು. ಮ ನಿನ್ಗೆ ಬೇಜಾರಾಗಲ್ಲ ಎಷ್ಟೊಂದು ನಿನ್ನ ಟ್ರೋಲ್ ಮಾಡ್ತೀನಿ ನಾನು? ಹಾಂ,
ಏನು ನಮ್ಮ ಅಪ್ಪನ ಮೇಲೆ ಇದೆಯಾ ಮಾಡು, ನಿಮ್ಮ ಅಪ್ಪನ ಮೇಲೆ ಹೋಗಿ ನಾನು ಮಾಡ್ತೀನಿ
ಏನು ಮಾಡ್ತೀಯಾ?
ರೋಲು.
ಊಟ? ನೀವು ಹೊಟ್ಟೆ ಉರ್ಸಿ ಕಿತ್ತು ಬಿಡ್ತೀನಿ. Mutton biryani almost ready guys. ತವಾ ಮೇಲೆ ಇಟ್ಟಿದ್ದೀವಿ ಈಗ, ಏನು ಕೆಳಗಡೆ ಸೀದೋಗ್ಬಿಡುತ್ತೆ ಅಂತ ತವಾ ಮೇಲೆ ಇಟ್ಟು ಈಗ ದಮ್ ಕಟ್ಟಿದ್ರೆ mutton biryani full ready. And ಇನ್ನೊಂದು ಕಡೆಯಲ್ಲಿ ನಾಟಿ ಕೋಳಿ ಸಾಂಬಾರು ರೆಡಿ ಮಾಡ್ತಾಯಿದ್ದಾರೆ. ಇವಳೇನು ಮಾಡ್ತಾಳೆ? ನೀನೇನೋ ಮಾಡ್ತಾಯಿದ್ಯಾ?
ಇನ್ನೂ ಬಿಡಿಸ್ತಾನೇ ಇದೀನಿ.
ಇನ್ನೂ ಏನಕ್ಕೆ ಬೇಕು
ನಾಟಿ ಕೋಳಿಗೆ
ನಾಟಿ ಕೋಳಿಗೆ? ಇನ್ನೂ ಬೇಕಾ? ಸೊ
ನಾಟಿ ಕೋಳಿಗೆ ತಗೊಂಡೇ ಇಲ್ಲ, ಇವಾಗ ತಗೊಂಡಿದ್ದೆಲ್ಲ ಮಟನ್ ಬಿರಿಯಾನಿ.
ಹಾಂ ಹಾಂ ಫುಲ್ ಸೊಪ್ಪಮ್ಮ ಆಗ್ಬಿಟ್ಳು ಗೈಸ್ ಇವತ್ತು. ಗಗನ ಅದ್ಯಾ ಸೊಪ್ಪಮ್ಮ.
ಹ್ಞೂ, ಈಗ ಹೇಳಿ ಪಾಪ, ಇದಕ್ಕೆ ಏನೇನು ಹಾಕಿದ್ದೀರಾ?
ಏನು ನೋಡ್ತೀನಿ.
ಕೆ ಶುಂಠಿ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಮತ್ತು ಒಂದು ಎರಡು ಮೂರು ಹಸಿರು ಮೆಣಸಿನ್ಕಾಯಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀವಿ.
ಜೋರ ಮಾತಾಡಬೇಕು. ಹಾಂ ಹ್ಞೂ ಹ್ಞೂ
ಫಸ್ಟಿಗೆ ಟೊಮೊಟೊನು ಅದ್ರ ಮೇಲೆ ಹಾಕೊಂಡು ಫ್ರೈ ಮಾಡ್ಕೊತೀವಿ.
ಹ್ಞೂ
ಅದಾದಮೇಲೆ ಅಚ್ಚ ಖಾರದ ಪುಡಿ, ಅಚ್ಚ ಸಾಂಬಾರು ಪುಡಿ ಹಾಕೊಂಡು ಇದಕ್ಕೇನೆ ಫ್ರೈ ಮಾಡ್ಕೊಂಡು ಅದನ್ನು ರುಬ್ಕೋತೀವಿ.
ಹ್ಞೂ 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 ಗೈಸ್, ಇದೆಲ್ಲ ರುಬ್ಬಕ್ಕೆ ರೆಡಿ ಮಾಡ್ಕೊಳ್ತಾ ಇರೋದು ಮಸಾಲ. ಇದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿನ ಎಣ್ಣೆಲಿ ಹಾಕಿ ರುಬ್ಕೋತಾ ಇದ್ದಾರೆ.
ಹಸಿರು ಮೆಣಸಿನ್ಕಾಯಿ ಎರಡೇ.
ಹಾಂ, ಇದು ನಾಟಿ ಕೋಳಿ ಸಾಂಬಾರ್ ರೆಸಿಪಿ. ಯಾರಿಗಾದ್ರೂ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ. ಗೈಸ್, ಇವನ್ ಕೆಲಸ ಏನಿವತ್ತು ಅಂದರೆ ತಿರುಗ್ಸೋದು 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 ಅಂದ್ರೂ ಅದನ್ನೂ ಸರಿ ಮಾಡ್ತಾ ಇಲ್ಲ.
ತಿರುಗಿಸೋದಷ್ಟೇ.
ತಲೆ ಹಿಡಿದ್ರೆ ಗೊತ್ತಾಗಲ್ಲ ನಿಂಗೆ.
ಏ ಇಲ್ಲ, ಹಿಡಿತಲ್ಲ. ಈಗ ದಮ್ ಕಟ್ಟಿರೋದು ನೋಡಿ ಗೈಸ್, ಮುಚ್ಚಾಯಿತು. ಒಂಚೂರು ಫ್ಲೇಮ್ ಕಮ್ಮಿ ಮಾಡಿದ್ರೆ mutton biryani full ready.
ಇದ್ರ ಮೇಲೆ ಒಂದು ಇದಿಲ್ಲ ಕಲ್ಲು. ಗೈಸ್, ನಮ್ಗಷ್ಟೇ ಇವತ್ತು ಹೊಸ್ದುಡ್ಕಲ್ಲ.
ನಮ್ಮ ಪೂಮಾಗುವೆ
ಆಗ್ಲೇ ಅವ್ನು ತಿಂದಾಯ್ತು. ನಾನು ತಿಂದ್ಬಿಟ್ಟು ಆ ಚರ್ಬಿ ಮೂಳೆ ಎಲ್ಲ ಕೊಟ್ಟೆ, ಅದು ತಿಂದಾಯ್ತು.
ಆಗಲೇ ಟೇಸ್ಟ್ ಮಾಡಾಯ್ತು, ಅದಕ್ಕೆ ಬಾಸು ಎದ್ದು ಹೋಯ್ತಾ ಇಲ್ಲ ಇಲ್ಲಿಂದ.
ನಮ್ಮ ಅಪ್ಪ ಮಟನ್ ತಂದಾಗ್ಲೇ ಬಂದು ಕುತ್ಕೊಂಡಿರೋದು, ಅದು ಗೊತ್ತಿಲ್ಲ ಮಾಡ್ತಾರೆ ಅಂತ.
ಸ್ಮೆಲ್ ಅಲ್ಲೇ ನೋಡ್ಬಿಟ್ಟು, ಅಲ್ಲ ಸ್ಮೆಲ್ ಹಂಗೆ ಬರ್ತೈತಿ ಇವಾಗ, ಮಟನ್ ಬಿರಿಯಾನಿ ಸ್ಮೆಲ್ ಬರ್ತಾಯಿದೆ. ಅದಕ್ಕೆ ಬಾಸು ಅಳ್ಳಾಡ್ತಾನೆಲ್ಲ ಜಾಗ ಬಿಟ್ಟು.
ಹೋಗ್ತಾನೆ ಇಲ್ಲ ಗೈಸ್, ಅಲ್ಲಾಡ್ತಾ ಇಲ್ಲ. ಪಕ್ಕದ ಮನೆ ನಾಯಿ, ಆ ಪಕ್ಕದ ಮನೆಯವರೇ ಹೇಳ್ತಾರೆ, ನಿಮ್ಮ ಮನೆ ನಾನ್ ವೆಜ್ ಮಾಡಿದ್ರೆ ಅದು ನಮ್ಮ ಮನೆ ನಾಯಿ ಆಗಿರಲ್ಲ, ನಿಮ್ಮ ಮನೆ ನಾಯಿ, ನಮ್ಮ ಮನೆಗೆ ಬರಲ್ಲ ಅದು ಅಂತ.
ಪೂಮಾ, ಹ್ಞೂ ನೀನು ಬರ್ತೀಯ ತಾನೆ ನಮ್ಮನೆಗೆ?
ನಾನು ನಿಮ್ಮನೆ ನಾಯಿ.
ಸತ್ಯವನ್ನು ಒಪ್ಪಿಕೊಂಡಿದ್ದಾಳೆ, ಕಂಗ್ರ್ಯಾಚುಲೇಷನ್ಸ್. ಎಸ್.
ಗೈಸ್, ಈಗ ಚಿಕನ್ ನಾಟಿ ಕೋಳಿ ಚಿಕನ್ ಸಾಂಬಾರ್ ಸಾಂಬಾರ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಮನೇಲಿ ಬೆಣ್ಣೆ ಇತ್ತು, ಬೆಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಹಾಕಿದ್ದಾರೆ ಅಷ್ಟೇ. ಅದನ್ನ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದಾರೆ.
ಹ್ಞೂ
ಆನಂತರ
ಆ್ಯಂಡ್ ಇಲ್ಲಿ ನೋಡಿ, ಯಾವಾಗಲೇ ಮಾಡ್ತಾ ಇದ್ವಲ್ಲ, ಅದಕ್ಕೆ ಧನಿಯಾ ಪೌಡರ್ ಮತ್ತೆ ಖಾರದ ಪುಡಿ.
ಹುರ್ಕೊಂಡಿದ್ದು, ಫ್ರೈ ಮಾಡ್ಕೊಂಡಿರೋದು.
ನಮ್ಮ ಕಡೆ ಧನಿಯಾ ಪುಡಿ ಬೇರೆ, ಖಾರದ ಪುಡಿ ಬೇರೆ ಹಾಕ್ತೀವಿ. ಆದರೆ ಲೈಕ್ ಎಚ್ ಡಿ ಕೋಟೆ ಕಡೆನೇ ಫಾರ್ ಎಕ್ಸಾಂಪಲ್ ಅವ್ರು ಎರಡನ್ನೂ ಮಿಕ್ಸ್ ಮಾಡಿ ಮಟನ್ ಮಸಾಲ ಅಂತ ರೆಡಿ ಮಾಡ್ಕೊಂಡಿರ್ತಾರೆ. ನಾವು ಹಂಗಲ್ಲ, ನಾವು ಬೇರೆ ಬೇರೆನೇ ಹಾಕೋದು. ಸೊ ಅದಿಲ್ಲ ಹಾಕಿ ರೆಡಿ ಇದೆ. ಇದನ್ನ ರುಬ್ಕೋಬೇಕು ಆ್ಯಂಡ್ ಕಾಯಿ ಕೂಡ ರುಬ್ಕೋಬೇಕು.
ಇದಕ್ಕೆ ಚಿಕನ್ ಹಾಕ್ತೀವಿ.
ಒಂದು ಒಂದೂವರೆ ಕೆ ಜಿ ನಾಟಿ ಕೋಳಿನಾ?
ಎರಡೂವರೆ.
ಎರಡೂವರೆ
ಎರಡೂವರೆ ಎರಡೂವರೆ ಕೆ ಜಿ ನಾಟಿ ಕೋಳಿ ಸಾಂಬಾರು ರೆಡಿ ಆಗ್ತಿದೆ ಗೈಸ್.
ಚಿಕನ್ ಬೇಯಬೇಕು. ಸೊ ಉಪ್ಪು ಮತ್ತೆ ಅರಿಶಿನ ಹಾಕಿ ಬೇಯಕ್ಕೆ ಬಿಡ್ತಾ ಇದ್ದೀವಿ.
ಉಪ್ಪು ಚಿಕನ್ ರೆಡಿ ಆಗ್ತದೆ.
ಹ್ಮ್ ಅರಿಶಿನ ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿದ್ದೀವಿ, ಅದು ಸುಂಡಕ್ಕೆ ಬಿಟ್ಟಿದ್ದೀವಿ.
ಹ್ಞೂ
And on the other side ಇದು ಕಾಯಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಏನಪ್ಪ ಅದು ಗಸಗಸೆ, ಆಮೇಲೆ ಸ್ವಲ್ಪ ಕಡಲೆ ಹಾಕೊಂಡು ರುಬ್ಕೊಂಡಿದ್ದೀವಿ.
<laughs> ಹಾಂ ಹ್ಞೂ
ಕಡಲೆ ಅವಶ್ಯಕತೆ ಇಲ್ಲ.
ಬೇಕಿದ್ರೆ ಕಡಲೆ, ಕಡಲೆ is optional.
ಹ್ಞೂ Okay.
Guys, next location change ಆಗಿದೆ.
ಅಲ್ಲಿ ಫ್ಲೇಮ್ ಸಾಲದ ಅಂದ್ಬಿಟ್ಟು ಇಲ್ಲಿಗೆ ಸ್ಟವ್ ಶಿಫ್ಟ್ ಮಾಡ್ಕೊಂಡು ದೊಡ್ಡ ಸ್ಟವ್ಗೆ
ಮಟನ್ ಬಿರಿಯಾನಿ ರೆಡಿ ಇದೆ. ಸೊ ಅದನ್ನ ಇಲ್ಲಿಗೆ ಹಾಕೊಂಡಿದ್ದೀವಿ.
ಮಟನ್ ಬಿರಿಯಾನಿ ಇಳಿಸ್ಬಿಟ್ಟು.
ಸೊ ಇದಕ್ಕೆ ಈಗ ನಾವು ಮೆಂತ್ಯ ಸೊಪ್ಪು ಮತ್ತೆ ಪುದೀನ ಸೊಪ್ಪನ್ನ ಎಲೆ ಮಾತ್ರ ಬಿಡಿಸ್ಕೊಂಡು ತೊಳ್ಕೊಂಡು ಇದಕ್ಕೆ ಹಾಕಿದೀವಿ. ಸೊ ಇದು ಇಲ್ಲಿ ಸುಂಡ್ತಾ ಇದೆ ಚಿಕನ್.
ಹ್ಞೂ
ಆಮೇಲೆ ಅದು ಹುರ್ಕೊಂಡು ಏನು ಇಟ್ಕೊಂಡಿದ್ವಿ ಈರುಳ್ಳಿ ಎಲ್ಲ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಂಡು ರೆಡಿ ಇಟ್ಕೊಂಡಿದೀವಿ.
ಖಾರ ರೆಡಿ ಇದೆ.
ಹ್ಮ್ ಸೊ ಅದು ಬೇರೆ, ಕಾಯಿ ಗಸಗಸೆ ಕಡಲೆ ಮತ್ತೆ ಗರಂ ಮಸಾಲ ಬೇರೆ ರುಬ್ಕೋಬೇಕು.
ಇದು ಖಾರ ಹಾಕ್ತಾ ಇದೆ, ಖಾರ ಹಾಕ್ತಾ ಇದೆ.
ಎರಡು ರೆಡಿ ಇದೆ. ಈಗ ನೋಡಿ ಖಾರ ರುಬ್ಬಿರೋದನ್ನ ನಮ್ಮ ಪಪ್ಪ ಹಾಕೋತಾರೆ.
ಹ್ಞೂ ರೈಸ್ ಮಟನ್ ಬಿರಿಯಾನಿ ರೆಡಿ ನೋಡಿ, ಬಿಸಿ ಬಿಸಿ ಹಂಗೆ ಸೌಟಲ್ಲಿ ಹೊಡೆದ್ರೆ ಈಗ ಫುಲ್ ಸ್ಟೀಮ್ ಬರುತ್ತೆ,
ಹ್ಮ್ ಇನ್ನು ಸ್ವಲ್ಪ ಅನ್ನ ಬಂಗ್ತಾ ಇದೆ.
ಬಂಗ್ತಾ ಇದೆ. ನಮಗಿನ್ನೂ ಟೈಮ್ ಇದೆ ಊಟ ಮಾಡೋಕ್ಕೆ.
Hotel style mutton biryani ready.
ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ ರೆಡಿ ಇದೆ.
ಇದಕ್ಕೆ ನೆಕ್ಸ್ಟು ಬಿಸಿನೀರು ಹಾಕೊಂಡಿದ್ದೀವಿ, ಸ್ವಲ್ಪ ಹಾಕೊಂಡು ಕುದಿಯೋಕೆ ಬಿಟ್ಟಿದ್ದೀವಿ.
ಹ್ಞೂ ಕುದೀತಾ ಇದೆ.
ಚೆನ್ನಾಗಿ ಕುದಿಬೇಕು, ಚಿಕನ್ ಚೆನ್ನಾಗಿ ಬೇಯಬೇಕು, ಆಮೇಲೆ ಕಾಯಿ ಹಾಕೋಬೇಕು.
ಓ, ಇನ್ನೂ ಹಾಕಿಲ್ಲ ಕಾಯಿ.
ಮೊದಲೇ ಹಾಕ್ಬಿಟ್ರೆ ನೀಟಾಗಿ ಬೇಯಲ್ಲ ಅಂತ ಹೇಳಿದ್ರು ನಮ್ಮಪ್ಪ. ಸೊ ಅಲ್ಲಿ ಪೆಪ್ಪರ್ ಚಿಕನ್ ಮಾಡಿ.
ಓಕೆ, ಪೆಪ್ಪರ್ ಚಿಕನ್ ಪಪ್ಪನೇ ಮಾಡ್ತಾವ್ರ.
ಪೆಪ್ಪರ್ ಚಿಕನ್ ಏನಕ್ಕೆ ಅಂದ್ರೆ ಚಂದ ಬೇಯಿಸಸ್ ಹಾಕಿರೋದ್ರಿಂದ ಅವಳು ಮಟನ್ ತಿನ್ನಲ್ಲ, ಆ್ಯಂಡ್ ಅವಳಿಗೆ ನಾಟಿ ಕೋಳಿ ಇಷ್ಟ ಇಲ್ಲ.
ಆ್ಯಂಡ್ ಈ ಅಡುಗೆ ಎಲ್ಲ ಬೆಂಗಳೂರಿಗೆ ಹೋಗ್ತಾ ಇದೆ ಗೈಸ್, ಚಂದುಗೋಸ್ಕರ ಪೆಪ್ಪರ್ ಚಿಕನ್
ಸೊ ಪೆಪ್ಪರ್ ಚಿಕನ್ ಅವಳಿಗೋಸ್ಕರ ಸ್ವಲ್ಪ ಅಷ್ಟೇ ಪೆಪ್ಪರ್ ಚಿಕನ್ ಚೂರು.
ಚೂರು. ಗೈಸ್, ಗಗನ ಕಡೆಯಿಂದ ಇನ್ನೊಂದು ಅಳಿಲ್ ಸೇವೆ. ಏನು ಊಟಕ್ಕೆ ಫೀಸ್ ಹೋಗಿ ಮನೆಯೆಲ್ಲ ಗುಡಿಸ್ಕೊಡ್ತಾಳೆ ಗೈಸ್. ಮನೆಯೆಲ್ಲ ಅಡುಗೆ ಮಾಡಿ ಹೊಸ್ದೊಡ್ಕು ಮಾಡ್ತಾ ಇರೋದ್ರಿಂದ ಫುಲ್ ಗಲೀಜಾಗ್ಬಿಟ್ಟಿದೆ ಗೈಸ್. ಎಲ್ಲ ಕಡೆ ಸೊಪ್ಪು ಎಲ್ಲ ಬಿದ್ದು ಅದನ್ನು ಗಗನ್ ಅವರು ಫುಲ್ ಕ್ಲೀನ್ ಮಾಡಿಕೊಟ್ಟೆ ಹೋಗೋದು ನಾನು ಮೈಸೂರಿಗೆ ಅಂತ ಪಣ ತೊಟ್ಟಿದ್ದಾರೆ.
ಹ್ಮ್
ಅಲ್ಲಿ ಹೋದ್ಮೇಲೂ ಹಿಂಗೆ ಕೆಲಸ ಮಾಡ್ಬೇಕಾಯ್ತಾ? ನಾನು ಹೆಲ್ಪ್ ಕೇಳಬಾರ್ದಲ್ಲಿ, ಅರ್ಥಮೈಂದ? And here we go again.
ನಾಟಿ ಕೋಳಿ ಸಾಂಬಾರು ರೆಡಿ ಗೈಸ್.
ಬಿಸಿ ಬಿಸಿ ನಾಟಿ ಕೋಳಿ ಸಾಂಬಾರು ರೆಡಿ.
ಆಮೇಲೆ ಬಿಸಿನೀರು ಹಾಕಿ ಚೆನ್ನಾಗಿ ಕುದ್ ಕುದ್ದಿ ಚೆನ್ನಾಗಿ ಮಸಾಲ ಸ್ಮೆಲ್ ಹೋದ್ಮೇಲೆ ತೆಂಗಿನಕಾಯಿ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಕುದಿಸಿದ್ದಾರೆ. ಆಮೇಲೆ ಉಪ್ಪು ಖಾರ ನೋಡ್ಕೊಳ್ಳಿ ನೀವು.
ಹ್ಞೂ
ನಾಟಿ ಕೋಳಿ ಸಾಂಬಾರು is ready.
Okay.
ಸ್ವಲ್ಪ ಗಡಿಬಿಡಿ ಆಯಿತು because ನಮ್ಮ ಪಪ್ಪ ಆಫೀಸ್ಗೆ ಹೋಗ್ಬೇಕು, ಬ್ಯುಸಿ ಇದ್ದಾರೆ, ಅದಕ್ಕೆ ಕ್ಲೀನಾಗಿ ಎಕ್ಸ್ಪ್ಲನೇಷನ್ ಸಿಕ್ಕಿಲ್ಲ.
ಹ್ಞೂ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದೀವಿ
ಆ್ಯಂಡ್ ಇವಾಗ it's time to try mutton biryani.
mutton biryani.
Piece ಹಾಕೋ, ಪೀಸ್ ತೋರಿಸು, ಬೇಕು ಹಾಕು ಪೀಸ್.
ಹ್ಞೂ ಸಾಕು ಬಿಡು.
ಇನ್ನೊಂದು ಹಾಕು ಮತ್ತೆ.
ಟೇಸ್ಟಿಂಗ್ ಸೆಷನ್ ತಿಂದ್ಬಿಟ್ಟು ಹೆಂಗಿದೆ ಹೇಳವ ಈಗ?
ಸೂಪರಾಗಿರುತ್ತೆ ಅಂತ ನನಗೆ ಗೊತ್ತು, ನೀನು ಹೇಳ್ಬೇಕು ಫಸ್ಟ್ ಆಫ್ ಆಲ್. ಚೆನ್ನಾಗಿತ್ತು,
ಸಕ್ಕತ್ತಾಯ್ತಾ?
ಖಾರ, ಉಪ್ಪು.
ಎಲ್ಲ ಕರೆಕ್ಟಾಗಿದೆ. ಮಟನ್ ಬಂದಿದೆ.
ಹ್ಞೂ
ಚೆನ್ನಾಗಿ ಬೆಳೀತಾ ಇದ್ದೀನಿ ಅಂದಿರ.
ನಮ್ಮ ಪಪ್ಪ ಮಾಡ್ಬಿಟ್ಟು ನಮ್ಮ ಪಪ್ಪನೇ ತಿಂತಾ ಇಲ್ಲ, because ಅವರು
ಎಲ್ಲ ಮಾಡಿಕೊಟ್ಬಿಟ್ಟು ಆಫೀಸ್ಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಆಫೀಸಲ್ಲಿ ಗಣೇಶ ಬಿಡ್ತಾ ಇದ್ದಾರೆ.
ಆಫೀಸಲ್ಲಿ ಗಣಪತಿ ಬಿಡ್ತಿದ್ದಾರೆ.
ಸೊ ಅದಕ್ಕೆ ಅವರೆಲ್ಲ ಮುಗಿಸ್ಕೊಂಬಂದು ಆಮೇಲೆ ಊಟ ಮಾಡ್ತಾರಂತೆ.
ಹ್ಞೂ ಆಮೇಲೆ ಊಟ ಮಾಡ್ತಾರೆ. ಸೊ ಅವ್ರು ಸ್ನಾನ ಮಾಡಿ ಹೊರಟಿದ್ದಾರೆ.
ಹ್ಞೂ
ಗೈಸ್, ನಾವು ಒಂದ್ ಎರಡೂವರೆ ಹಂಗೆ ಹೊರಡ್ತೀವಿ. ಆದ್ರೆ ನಮ್ಮ ಪಪ್ಪ ಆಫೀಸ್ಗೆ ಹೋಗ್ತಾ ಇದ್ದಾರೆ, ನಾವು ಹೊರಡೋ ಅಷ್ಟೊತ್ತಿಗೆ ಬಂದಿರಲ್ಲ. ಆ್ಯಂಡ್ ಬಾಯ್.
ಬಾಯ್ ಬಾಯ್. ನಮಗೆಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಪಾಪ
ಅವರು ತಿಂದಿರ ಹೋಯ್ತಾ ಇದ್ದಾರೆ ಪಾಪ. ಪಾಪ ನನ್ನ ಪಪ್ಪ, ಕಲ್ತ್ಕೋ ನೋಡಿ ಪಪ್ಪ ಆದ್ರೆ ಹೆಂಗಿರ್ಬೇಕು ಅಂತ.
ಪಾಪ ದೇ ನಿಜ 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 ನಾವು ಇವೆಲ್ಲ ಕಲ್ತ್ಕೊತೀವಿ ನಾವೇ.
ಪಪ್ಪ ಆದ್ರೆ ಹೆಂಗಿರ್ಬೇಕು ಅಂತ ನಮ್ಮ ಪಪ್ಪನ ನೋಡಿ ಕಲ್ತ್ಕೋ, ಆಮೇಲೆ ನಿಮ್ಮ ಪಪ್ಪನೂ ನೋಡಿ ಕಲ್ತ್ಕೋ, ಓಕೆನಾ?
ಸರಿ ಅಕ್ಕ, ಸರಿ ಅಕ್ಕ, ಆಯಿತು. ಹ್ಞೂ ನಮ್ಮ ಟೇಸ್ಟಿಂಗ್ ಸೆಷನ್ ಈಗ ಒಂದು ಪೀಸ್ ಚೆನ್ನಾಗಿರೋ ಮಟನ್ ತಗೊಂಡು ರೈಸ್ ಜೊತೆ ಮಿಕ್ಸ್ ಮಾಡಿಕೊಂಡು ನೋಡಿ.
ಸಚಿನ್ ಅವರೇ ಹೇಳಿ ತಿಂದ್ಬಿಟ್ಟು.
ಆಹಾ,
ವೆಜಿಟೇರಿಯನ್ಸ್ ದಯವಿಟ್ಟು ಬೈಕೋಬೇಡಿ.
ಸೂಪರ್.
ನೋಡು, ಹೋಟೆಲ್ ಸ್ಟೈಲ್ ತಾನೇ ಅವತ್ತು ನಾವು ತಿಂದ್ವಲ್ಲ, ಸೇಮ್ ತಾನೇ.
ಹ್ಞೂ ಹಂಗೆ ಐತೆ, ಸಕ್ಕತ್ತಾಗಿದೆ.
ಗೈಸ್, ಅಲ್ಲಿ ಚಂದ್ರಾಪಟ್ಟಣದಲ್ಲಿ ಒಂದು ಯಾವುದೋ ನಾಟಿ ಹೋಟೆಲ್ ಇದೆ ಅಂತ ಅವತ್ತು ಹೋಗಿದ್ವಿ ನಾವು, ಸೇಮ್ ಇದೇ ಥರ ಬಿರಿಯಾನಿ.
ಅದೇ ಥರ ಇದೆ,
ಆವಾಗ ಅವರು ಏನೋ ಇದಕ್ಕಿಟ್ಟಿದ್ರು, ದಮ್ ಕಟ್ಟಿದ್ರು, ತಕ್ಷಣ ತಂದ್ಕೊಟ್ರು, ಸೇಮ್ ಅದೇ ಥರ ಇದೆ.
ದಮ್ ಕಟ್ಟಕ್ಕೆ ಅದೇ ಥರ ಇದೆ. ಅದಕ್ಕೆ ಒಂದು ಪ್ಲೇಟ್ಗೆ ಮುನ್ನೂರು ರೂಪಾಯಿ, ಇಲ್ಲಿ ಫ್ರೀ.
ಹ್ಞೂ <laughs> ಎಂಜಾಯ್ ಮಾಡೋ, ಮೈಸೂರಿಗೆ ಹೋದ್ರೆ ಸಿಗಲ್ಲ.
ಎಂಜಾಯ್ ಮಾಡ್ತಾಯಿದ್ದೀನಿ. ನನ್ನ ಕೆಲಸ ಎಲ್ಲ ಬಿಟ್ಬಿಟ್ಟು ಕರ್ಕೊಬತ್ತೀಯಲ್ಲ, ವಸೂಲಿ ಮಾಡ್ಕೊಬಾರ್ದ ನಾನು ವಾಪಸ್ಸು, ಅದಕ್ಕೆ ವಸೂಲಿ ಮಾಡ್ಕೊತೀನಿ.
ಮಾಡ್ಕೊ ಮಾಡ್ಕೊ.
ಗೈಸ್, ಹಬ್ಬಕ್ಕೆ ಅತಿಥಿಗಳು ಯಾರೂ ಇಲ್ಲ ಅಂತ ಮುಖ್ಯ ಅತಿಥಿ ಒಬ್ರು ಕರೆಸಿದ್ವಿ.
Chief guest
ಚೀ ಚೀಫ್ ಗೆಸ್ಟು ಚೀಫ್ ಇಲ್ಲ ಅಷ್ಟೆ.
ಚೀಫ್ ಗೆಸ್ಟ್ ಮಳೆ ಬರಂಗಾಗೈತಲ್ಲ ಆಗಲೇ.
ಅದಕ್ಕೆ ಕಾರಲ್ಲಿ ಬಂದಿಲ್ಲ ಬಿಡು, ಒಳ್ಳೇದಾಯ್ತು.
ನಾನು ಬೈಕಲ್ಲಾಗಿದ್ರೆ ಬರ್ತಿದ್ದಿಲ್ಲ. ಅಲ್ಲಿಗೆ ಹೋಗಿ ಇಲ್ಲಿ ಬಂದು
ಇವಾಗ ನಾವು ಟೈಮೀಗ ಒಂದು ಗಂಟೆ ಗೈಸ್. ಸೊ ನಾವು ಊಟ ಮಾಡಿ ಮೈಸೂರಿಗೆ ಹೊರಡಬೇಕು, ಕೆಲಸಗಳಿದೆ ಇವತ್ತು. ನೀನು ಬರೋದೇ ಕಾಯ್ತಾಯಿದ್ವಿ, ಊಟ ಮಾಡಿದ್ರೆ ಎರಡು ಗಂಟೆಗೆ ಹೊರಡ್ಬೋದು. Two o'clock we can leave, two o'clock.
ನೀವು ಆ ಕಡೆ ಹೋಗಿ, ನಾನು ಈ ಕಡೆ ಹೋಗಿ ಹೋಗ್ಬಿಡಿ ಫಸ್ಟು.
ಊಟದ ಸಮಯ mutton biryani and pepper chicken.
ಊಟದ ಸಮಯ, don't disturb us.
Shivakumar is missing, ಅದಕ್ಕೆ ಉದಯ್ ಶಂಕರ್ನ ಕರೆಸಿದ್ವಿ.
ಊಟ is not missing, Shivakumar is not missing, ಊಟ is missing Shivakumar.
ತಿನ್ಬಿಟ್ಟು ಹೇಳಿ ಮಗ ಹೆಂಗೈತೆ ಅಂತ ಪಟ್ಟಂತ. ಈಗ S L R biryani S L R biryani ಥರ ಇದೆಯಾ?
ಯಾರು ಮಾಡಿದ್ದು?
ನಮ್ಮ ಪಪ್ಪ
ಸಕ್ಕತ್ತಾಗಿದೆ.
ಮಸ್ತುಂಡು. ಬಾಯ್ ಬಾಯ್ ಬಾಯ್.
ನಾಳೆ ಓಟ್ಸ್ ಮಾಡ್ಕೊಂತೀನಿ.
ನಾಳೆ ಓಟ್ಸ್ ಮಾಡ್ಕೊಳಕ್ಕೆ ಬಾಳೆಹಣ್ಣು ಮುತ್ತೈದೆ ಕೊಡ್ತಾಯಿದ್ವಿ ಮಗ, ಬಾಳೆಹಣ್ಣು ಅಷ್ಟಂಗೆ ಬಾಳೆಹಣ್ಣು ಕೊಟ್ಟು ಕಳಿಸ್ತಿದ್ವಿ ಅವನಿಗೆ.
ಟ್ವಿನ್ ಬಾಳೆಹಣ್ಣು ಏನಾಗಲ್ಲ, ಬಾಯ್ಸ್ ಅದು ತಿಂದ್ರೆ ಏನಾಗಲ್ಲ ತಗೊಂಡು.
ಏ ತಿನ್ನೋಗ ಏನು ಟ್ವಿನ್ಸ್ ಆಗಲ್ಲ, ಒಳ್ಳೇದು ಮಗ ಟ್ವಿನ್ಸ್ ಆದರೆ.
ಬಾಯ್ಸ್ ಇದ್ರೆ
ಅದ್ ಹುಡ್ಗಿರ್ ತಿನ್ನಕ್ ಬಿಡಲ್ಲ.
ಬಾಯ್.
ಟ್ವಿನ್ಸ್ ಆಗುತ್ತೆ ನಿಮ್ಗೆ ನಾಳೆ, ಟ್ವಿನ್ಸ್.
ನಾಳೆ ನಾಳೆ ಟ್ವಿನ್ಸ್ ಆಗುತ್ತಂತೆ ಮಗ.
ಲವ್ ಸಫಾರಿ ಆಯ್ತಾ?
ಆ್ಯಂಡ್ ಗೈಸ್, ಹೊಸ್ತಡ್ಕು ಈ ಥರ ಇತ್ತು ನಮ್ಮದು. ನಿಮ್ಮ ಹೊಸ್ತಡ್ಕು ಹೆಂಗಿತ್ತು, ನೀವು ಮಾಡಿದ್ರಾ?
ಆ್ಯಂಡ್ ಇದಾಗಿದ್ದು ನಮ್ಮ last day in K K Hosur, ತವರು ಮನೆ.
S, ನಾವೀಗ ಮೈಸೂರು ಹೊರಟಿದ್ದೀವಿ. ನೆಕ್ಸ್ಟು ಮೈಸೂರಲ್ಲಿ ಸಿಗ್ತೀವಿ ಹೊಸ ಹೊಸ ಬ್ಲಾಗ್ಗಳ ಜೊತೆ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈಸ್, ಬಾಯ್ ಬಾಯ್.
ಸಿಗೋಣ. ಬಾಯ್ ಬಾಯ್.